ಇದು ನೋಡಿ, ಈಗ ನಾವು ಒಂಚೂರು ಪ್ಲಾಂಟೇಶನ್ ಮಾಡಿದೀವಿ ತಂದು.
ಯಾವ ಗಿಡಗಳು ಇದು? ಯಾವ ಒಂದು ತಳಿ?
ಇದು ಬಂದು ನಾಟಿ ರೋಸ್.
ಹ್ಮ್
ಆ ಇದು ಬಂದು ನಮ್ಮಲ್ಲಿ ತುಂಬಾ ಕಡೆ ಇಲ್ಲವೇ ಇಲ್ಲ.
ಹ್ಮ್
ಇದರ ಆ ಇದರ ಕಾಸ್ಟ್ ಅದಕ್ಕೆ ತಕ್ಕನಂಗೆ ಕಾಸ್ಟ್ ಸಿಗ್ತಿಲ್ಲ ಅಂತ ಹೇಳಿ ನಮ್ಮ ರೈತರು ಯಾರು ಕೂಡ ಇದನ್ನ ಪ್ರಿಫರ್ ಮಾಡಿ ಆಗ್ತಿಲ್ಲ. ಇದಕ್ಕೆ ಮೇನ್ ಏನಂದ್ರೆ ನೀರು ಬಹಳ ಕಡಿಮೆ ಬೇಕು. ನಮ್ಗೆ ಬಯಲು ಸೀಮೆಗೆ ಬಿಸಿಲು ಸಿಕ್ಕಾಪಟ್ಟೆ ಬೇಕು ಇದಕ್ಕೆ. ಸೊ ಅಂಥದ್ರಲ್ಲೂ ನಾನು ತೆಂಗಿನ ಮರ ನಡುವೆನೆ ಟ್ರೈ ಮಾಡ್ತಿದ್ದೀನಿ, ಬಟ್ ಸ್ಟಿಲ್ ಚೆನ್ನಾಗೇ ಬರ್ತಿದೆ, ಯಾವುದೇ ರೀತಿ ತೊಂದರೆ ಆಗಿಲ್ಲ ಈವರೆಗೂ ಕೂಡ. ಕಂಪ್ಲೀಟ್ಲಿ ಆರ್ಗ್ಯಾನಿಕ್ ಆಗೇ ಮಾಡ್ತಿದ್ದೀನಿ, ಬರೀ ಬೇವಿನ ಎಣ್ಣೆ ಹೊಡ್ಕೊಂಡು ಆ ಆರ್ಗ್ಯಾನಿಕ್ ಪೆಸ್ಟಿಸೈಡ್ಸ್ನ ಮಾತ್ರ ಹೊಡ್ಕೊಂಡು ನಾನು ಮೇಂಟೈನ್ ಮಾಡ್ಕೊತಾ ಇದ್ದೀನಿ ಇದನ್ನು. ಬಟ್ ಇದಕ್ಕೆ ಬಹಳ ಒಳ್ಳೆ ಬೆಲೆ ಇದೆ. ನಮ್ಮ ರೈತರು ಯಾರು ಕೂಡ ಅದನ್ನ ಬೆಳಿಲಿಕ್ಕೆ ಯಾಕೋ ಪ್ರಿಫರ್ ಮಾಡ್ತಿಲ್ಲ, ಗೊತ್ತಿಲ್ವೋ ಅಥವಾ ಏನಕ್ಕೆ ಮಾಡ್ತಿಲ್ಲ ಅನ್ನೋದು ಗೊತ್ತಿಲ್ಲ. ಬಟ್ ತುಂಬಾ ಒಳ್ಳೆ ವ್ಯಾಲ್ಯೂ ಇದೆ.
ಎಲ್ಲ ಎಷ್ಟು ಗಿಡ ಹಾಕಿದಿರಾ ಶರಣ್ ಅವ್ರಿಗೆ?
ನಾವು ಒಂದು ನೂರು ಗಿಡ ಹಾಕಿದ್ದೀನಿ ಸದ್ಯಕ್ಕೆ.
ಓಕೆ,
ಆ, ಅದು ಯಾಕಂದ್ರೆ ನಾವು ತೆಂಗಿನ ತೋಟ ಮಧ್ಯೆ ಹಾಕೋದ್ರಿಂದ ಅದು ಹೆಂಗೆ ಬರುತ್ತೆ ಅಂತ ನೋಡಿ ಮುಂದೆ ದೊಡ್ಡ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂತ ಇದೆ ಅದು.
ಇಲ್ಲೊಂದು ಹೂವು ಬಿಟ್ಟಿದೆ ಅಲ್ಲ ಶರಣ?
ಹಾ, ಇಲ್ಲೊಂದು ಹೂವು ಬಿಟ್ಟಿದೆ ನೋಡಿ, ನಾನು ತೋರಿಸ್ತೀನಿ. ಇದು ಕೀಳುವಂಥದ್ದೇ ಇದು. ಇದರ ಸ್ಮೆಲ್ ಮಾತ್ರ ನೋಡಿ ಹೇಗಿದೆ ಅಂತ ಹೇಳಿ. ಇದು ನಾಟಿ ರೋಸ್, ಇದು ಕಂಪ್ಲೀಟ್ಲಿ ನಿಮಗೆ ಪಿಂಕ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಇದು ಕಂಪ್ಲೀಟ್ಲಿ ಆರ್ಗ್ಯಾನಿಕ್ ಆಗಿ ಬೆಳೆದಿರೋಂಥದ್ದು.
ಓಕೆ.
ನೀವು ಜಸ್ಟ್ ಸ್ಮೆಲ್ ಮಾತ್ರ ನೋಡಿ ಹೇಗಿರುತ್ತೆ ಅಂತ ಹೇಳಿ.
ಓ ಸೂಪರ್, ಚೆನ್ನಾಗಿದೆ ಸ್ಮೆಲ್ ಇದರಲ್ಲಿ.
ಇದು ಬಹಳ ಚೆನ್ನಾಗಿರುತ್ತೆ.
ಹೌದು.
ಇದನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಹನಿ ಜೊತೆಗೆ ಹಾಕಿ ಒಂದು ಮೂವತ್ತು ದಿನ ಬಿಟ್ರೆ ಈ ಸ್ಮೆಲ್ ಎಲ್ಲ ಹನಿ ಹೀರ್ಕೊಳ್ಳುತ್ತೆ.
ಓಕೆ. ಹ್ಞೂ ಓಕೆ, ಅವು ಇನ್ನೂ ಒಳ್ಳೆ ಫ್ಲೇವರ್ ಬರುತ್ತೆ ಅಂತ ಹೇಳಿ.
ಸೊ ಒಳ್ಳೆ ಫ್ಲೇವರ್ ಬರುತ್ತೆ. ಜೊತೆಗೆ ನೀವು ಇದನ್ನ ಪೆಟಲ್ಸ್ ಅಲ್ಲ, ಈ ಪೆಟಲ್ಸ್ ನಾವು ತಿನ್ಬೋದು ಹಾಗೆ.
ಓಕೆ
ಇದನ್ನ ನಾವು ಹಾಗೆ ತಿನ್ಬೋದು. ಇದು ಬಹಳ ಒಳ್ಳೇದು. ಇದರಲ್ಲಿ ಬಹಳ ಆಂಟಿ ಆಕ್ಸಿಡೆಂಟ್ ಥಿಂಗ್ ಬಂದು ಬಹಳ ಇದು ಬಂದು ಬೇಸಿಕಲಿ ಒಂದು ಆಂಟಿ ಆಕ್ಸಿಡೆಂಟ್ ಥಿಂಗ್.
ಓಕೆ.
ಈಗಿನ ಪೀಳಿಗೆಯಲ್ಲಿ ಜಾಮೂನ್ ಪ್ರಿಫರ್ ಮಾಡೋದಕ್ಕಿಂತ ಯಾವುದಕ್ಕೆ ದೋಸೆಗೆ ಅಥವಾ ಚಪಾತಿಗೆಲ್ಲಾನು ಕೂಡ ನಾವು ಗುಲ್ಕಂದ್ ಯೂಸ್ ಮಾಡ್ಬೋದು.
ಹ್ಞೂ
ಇದು ಬಹಳ ಒಳ್ಳೇದು. ಇದನ್ನ ನಾವು ಹನಿಯಲ್ಲಿ ಮಾಡ್ತೀವಿ. ಗುಲ್ಕಂದ್ ಸಾಕಷ್ಟು ಜನ ಸಕ್ಕರೆ ಪಾಕದಲ್ಲಿ ಮಾಡ್ತಾರೆ. ನಾವು ಹನಿ ಜೊತೆಗೆ ಈ ಪೆಟಲ್ಸ್ನ ಹಾಕ್ತೀವಿ. ಏನೋ ಒಂದು ತರ್ಟಿ ಡೇಸ್ ಇಡ್ತೀವಿ. ಈ ಸ್ಮೆಲ್ ಅದಕ್ಕೆ ಹೋಗುತ್ತೆ. ಇದನ್ನ ನಾವು ಹಂಗೆ ತಿನ್ಬೋದು. ಸೊ ಗುಲ್ಕನ್ನ ಮಾಡ್ತೀವಿ ಇದರಿಂದ ನಾವು.
ಓಕೆ,
ಈ ಸ್ಮೆಲ್ಲು ಕೂಡ ಭಾಳ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ. ಯಾರ ಹತ್ರ ಟ್ರೈನಿಂಗ್ ತೊಗೊಂಡಿದ್ರಿ ನೀವು?
ನಾವು ಟ್ರೈನಿಂಗ್ ನಮಗೆ ಅಕ್ಷಯ್ ಹೆಗಡೆ ಅಂತ ಒಬ್ಬರು ಇದ್ದಾರೆ.
ಹಾಂ ಹಾಂ.
ಅವರೇ ನಮ್ಮ ಗುರುಗಳಾಗಿ ನಾವು ಅವ್ರ ಹತ್ರನೇ ನಾವು ಟ್ರೈನಿಂಗ್ ಆಗಿ ಏನು ಕಲೀಲಿಲ್ಲ. ಎಲ್ಲೋ ಒಂದ್ ಕಡೆ ತರ್ಸಿದ್ವಿ. ಸ್ಟಾರ್ಟಿಂಗ್ ತರ್ಸ್ಬೇಕಾದ್ರೆ ಐವತ್ತು ಬಾಕ್ಸ್ ತರ್ಸಿದ್ವಿ. ಬಟ್ ನಾವು ಮಾಡ್ ಮಾಡಿದ್ವಿ, ನಾವೆಲ್ಲೂ ಕೂಡ ಬಿಡ್ಲಿಲ್ಲ. ಏನು ಸಾಕಷ್ಟು ಜನ ಯಾರು ಏನು ಹೇಳ್ಕೊಟ್ಟಿಲ್ಲ. ಬಟ್ ಅಕ್ಷಯ್ ಹೆಗಡೆ ಅಂತ ಒಬ್ಬ ವ್ಯಕ್ತಿ, ಅವರು ಭಾಳ ನಮಗೆ ಸಪೋರ್ಟಿವ್ ಆಗಿ ಭಾಳ ಹೇಳ್ಕೊಟ್ರು. ಅವ್ರ ಕಡೆಯಿಂದ ಸಾಕಷ್ಟು ಕಲ್ತ್ಕೊಂಡು ನಾವು ಮಾಡ್ತಾ ಇದ್ವಿ.
ಎಲ್ಲಿದ್ದಾರೆ ಈ ಅಕ್ಷಯ್ ಹೆಗ್ಡೆ ಅನ್ನೋರು?
ಅಕ್ಷಯ್ ಹೆಗಡೆ ಅವರು ಶಿರಸಿ ಶಿರಸಿ ಅವರು, ಶಿವಮೊಗ್ಗ ಡಿಸ್ಟಿಕ್ನ ಶಿರಸಿ ಅವರು.
ಶಿರಸಿ ಅವರು. ಹ್ಞೂ
ನಮ್ಮಲ್ಲಿ ಒಂಚೂರು ಕೋತಿ ಕಟ್ಟ ಜಾಸ್ತಿ. ಸೊ ಕೋತಿಯಿಂದ ಏನೇನೆಲ್ಲ ತಪ್ಪಿಸಿ ಹಾಕ್ಬೋದು ಅಂತ ಗಿಡಗಳನ್ನ ಮಾತ್ರ ಹಾಕಿದ್ವಿ.
ಹ್ಞೂ
ತೆಂಗು ಮುಂಚೆನೆ ಹಾಕಿದ್ದು, ಅದಕ್ಕೆ ನಿಂಬೆ ಹಾಕಿದೀವಿ.
ಓಕೆ.
ನಿಂಬೆ ಬಿಟ್ರೆ ರೋಸ್ ಹಾಕಿದೀವಿ.
ಹ್ಞೂ ಕೋಳಿಗಳೆಲ್ಲ ಇದೆ.
ಹೌದೌದು, ನಾಟಿ ಕೋಳಿ ಮನೆಗಾಗಷ್ಟು ನಾ ನಮ್ಮ ಕನ್ಸಪ್ಷನ್ಗೆ ಅಂತ ಹೇಳಿ ಒಂದು ಚಿಕ್ಕ ಮಟ್ಟದಲ್ಲಿ ಮಾಡಿದೀವಿ.
ಓಕೆ.
ಅದನ್ನ ಇನ್ನೊಂಚೂರು ಹಿಂದ್ಗಡೆ ಆ ಮಿಶ್ರವಾಗಿ ಅಡಿಕೆ ಜೊತೆಗೆ ಮಾಡಬೇಕು ಅಂತ ಅನ್ಕೊಂಡಿದ್ವಿ, ನೋಡ್ಬೇಕು. ಸುಮಾರು ಒಂದು ನೂರು ಕೋಳಿ ಇದೆ ನಮ್ಮ ಹತ್ರ, ನಾಟಿ ಕೋಳಿ.
ಕರಿ ಓಕೆ.
ಬಟ್ ನಮ್ಮ ಮನೆಗೆ ಅನ್ನೋಂಥ ಪರ್ಪಸ್ಗೆ ಮಾಡಿದ್ವಿ. ಇದು ನಾವು ಫಸ್ಟ್ ಫಸ್ಟು ತಗೊಂಬಂದಂಥ ಬಾಕ್ಸ್. ನಮ್ಮ ತುಮಕೂರಲ್ಲೇ ಒಬ್ರ ಹತ್ರ ತಗೊಂಬಂದ್ವಿ. ನಮ್ಮ ಮನೋಜ್ ಅವ್ರಿಗೂ ಗೊತ್ತು, ಅವ್ರು ಏನು ಪ್ರಾಪರಾಗಿ ರೆಸ್ಪಾಂಡ್ ಮಾಡ್ದಲೇ ಮತ್ತಿನ್ನೊಬ್ರ ಹತ್ರ ತಂದಿದ್ದು.
ಹ್ಞೂ
ಇದು ಫಸ್ಟ್ ಫಸ್ಟ್ ಆಗಿ ಇಟ್ಟಿದ್ದು. ಇದು ಒಂದು ರಿಸರ್ಚ್ ಮಾಡ್ತಾ ಇರೋದು ಇಲ್ಲಿ ಈ ಈ ಬಾಕ್ಸ್ ಅಲ್ಲಿ.
ಓಕೆ. ಹ್ಞೂ
ಈ ಬಾಕ್ಸ್ ನ ವಿತೌಟ್ ಯಾವುದೇ ರೀತಿ ಮೇಂಟೆನೆನ್ಸ್ ಮಾಡ್ದಲೇನೆ, ಅದು ಮೇಂಟೆನೆನ್ಸ್ ಮಾಡ್ದಲೇನೆ ಹಿಂಗ್ ಬರ್ಬೋದು ಬರೀ.
ಮಾಡ್ದಲ್ಲೇನೆ. ಓಕೆ.
ಬಟ್ ಶುಗರ್ ಫೀಡ್ ಮಾತ್ರ ಕೊಟ್ಟಿದೀವಿ.
ಹ್ಞೂ
ಆ, ಅದು ಅದು ಮಾತ್ರ ಮಾಡ್ಕೊಂಡು ಒಂದು ಕಾಲೋನಿ ಸಸ್ಟೈನ್ ಆಗ್ಬೋದಾ ಸಿಕ್ಸ್ ಫ್ರೇಮ್ ಬಾಕ್ಸ್ ಅಲ್ಲಿ ಅನ್ನೋಂಥದ್ದನ್ನ ನಾವು ಒಂದು ರಿಸರ್ಚ್ ಮಾಡಿದ್ವಿ.
ಹ್ಞೂ
ಬಟ್ ಅದಕ್ಕೆ ಇದೊಂದು ಸಪ್ರೇಟ್ ಪ್ಲೇಸ್ ಅಲ್ಲಿ ಇಟ್ಟಿದೀವಿ, ಯಾಕಂದ್ರೆ ಇದು ಬೇರೆ ಬೇರೆ ಸೋರ್ಸ್ ತಗೊಂಡೋಗ್ ಬರುತ್ತಲ್ಲ. ಈಗ ಈಗ ಒಂದೆರಡು ಇಟ್ಕೊಂತಾರೆ ಮನೆಯಲ್ಲಿ, ಅವ್ರಿಗೆ ಬಂದು ಬರೀ ಶುಗರ್ ಫೀಡ್ ಮಾತ್ರ ಅಪ್ಲೈ ಮಾಡ್ತಾರೆ, ಅದು ಅದ್ರ ಬಗ್ಗೆ ಎದುರ್ತಾರೆ. ಅದರಿಂದ ನಾವು ಇದನ್ನ ದೂರದಲ್ಲಿ ಇಟ್ಟಿದೀವಿ, ಇದು ಬೇರೆ ಸೋರ್ಸ್ನೇ ಹುಡ್ಕೊಂಡು ಹೋಗುತ್ತೆ ಅದು ಕಂಪ್ಯಾರಿಟಿವ್ಲಿ. ಸೊ ಆ ರೀತಿ ಒಂದು ರಿಸರ್ಚ್ ಮಾಡಿರುವಂಥದ್ದು. ಇದು ತುಂಬಾನೇ ಚೆನ್ನಾಗಿದೆ, ನೋಡ್ಬೋದು ಇಲ್ಲಿ ನೀವು ನೋಡಿ. ಎಲ್ಲ ಹನಿ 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 ನಾವು ತೆಗೆ ತಗೊಳೋದಿಲ್ಲ, ಬರೀ ಫೀಡ್ ಮಾತ್ರ ಇಡ್ತೀವಿ. ಬಟ್ ಎಷ್ಟರ ಮಟ್ಟಿಗೆ ಅದು ಬೆಳೆದಿದೆ ನೋಡಿ. ಇದರಲ್ಲಿ ಸಾಕಷ್ಟು ಮಟ್ಟ ಸಾಕಷ್ಟು ಟೈಮ್ ಡಿವೈಡ್ ಆಗೋಗಿದೆ. ಆ, ಮತ್ತೆ ಸಾಕಷ್ಟು ಕ್ವೀನ್ ಸೆಲ್ಸ್ಗಳು ಮಾಡ್ಕೊಂಡು ಹೊಸ ಹೊಸ ಕ್ವೀನ್ಗಳು ಬಂದಿದೆ. ಬಟ್ ಕಾಲನಿ ಅಂತೂ ಸಸ್ಟೈನ್ ಆಗಿದೆ. ಅಲ್ಲಿಗೆ ಮೀನಿಂಗ್ ಏನಂದ್ರೆ, ನೀವು ಬರೀ ಶುಗರ್ ಫೀಡ್ ಒಂದು ಕೊಟ್ಟರೆ ಸಾಕು. ನನ್ನ ಒಪಿನಿಯನ್ ಅಲ್ಲಿ ಒಂದ್ ಎರಡು ಮೂರು ಬಾಕ್ಸ್ ಇಟ್ಕೊಂಡಿದೀವಿ ಅಂತ ಅಂದ್ರೆ ಬರೀ ಶುಗರ್ ಫೀಡ್ ಒಂದು ಇಟ್ಕೊಂಡಿದ್ರೇನೆ ಸಾಕು, ನೀವೇನು ಮಾಡಬೇಕಾಗಿಲ್ಲ. ಇದಕ್ಕೆ ನಾವು ತಳಮನೆನೂ ಕ್ಲೀನ್ ಮಾಡಲ್ಲ, ಏನು ಕೂಡ ಮಾಡೋದಿಲ್ಲ ಅದು. ಬಟ್ ಸ್ಟಿಲ್ ಅದು ಸಸ್ಟೈನ್ ಆಗಿದೆ, ಸಸ್ಟೈನ್ ಆಗುತ್ತೆ, ತುಂಬಾ ಚೆನ್ನಾಗಿ ಸಸ್ಟೈನ್ ಆಗುತ್ತೆ. ಬಟ್ ನಿಮ್ಗೆ ಒಂದು ಮಟ್ಟಿಗೆ ಸೋರ್ಸ್ ಇರಬೇಕು, ಎಸ್ಪೆಷಲಿ ತೆಂಗಿನ ತೋಟ ಒಂದಿದ್ರೆ ಸಾಕು. ಇದು ಬರೀ ಪಾಲಿನೇಷನ್. ಹನಿ ಸೀಸನ್ ಅಲ್ಲಿ ಹನಿ ಕೂಡ ತೆಗಿಬೋದು.
ಅಂದರೆ ತೋಟದಲ್ಲಿ ಎಲ್ಲೇ ಇಟ್ಟರು ಸುಮ್ಮನೆ ಒಂದು ಕವರನ್ನು ಹಾಕಿ ಇಟ್ಟರೆ ಸಾಕಲ್ಲ ಅವ್ರು. ಇದಕ್ಕೆ ಶೆಡ್ ಆಗಲಿ ಇನ್ನೊಂದಾಗಲಿ ಏನು ಮಾಡೋದು?
ಏನ್ ಅವಶ್ಯಕತೆ ಇಲ್ಲ, ಒಂಚೂರು ನೆರಳು ಅನ್ನೋದು ಇರಬೇಕು.
ಓಕೆ.
ಯೂಶಲಿ ನೀವು ಎಲ್ಲ ಕಡೆನೂ ನೋಡಿರ್ಬೋದು, ಮರದ ಕೆಳಗೇನೆ ಇಟ್ಟಿರ್ತೀವಿ.
ಹಾಂ.
ಏನಕ್ಕೆ ಅಂದ್ರೆ ಈಗ ಬಿಸಿಲು ಬರ್ತಾ ಇದೆ ಅನ್ಕೊಳ್ಳಿ, ಆ ಮೇಣ ಬಂದು ಕರಗುತ್ತೆ.
ಓಕೆ.
ಆ ಮೇಣ ಕರಗ್ತಾ ಕರಗ್ತಾ ಏನಾಗುತ್ತೆ ಅಂದ್ರೆ ಅದಕ್ಕೆ ಒಂಥರ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಎಷ್ಟೊಂದು ಕಷ್ಟಪಟ್ಟು ಕಟ್ತಾ ಇದೀವಿ, ಮಾಡ್ತಿದೀವಿ, ನಮ್ಮ ಎನರ್ಜಿ ಎಲ್ಲ ವೇಸ್ಟ್ ಆಗ್ತಿದೆ, ಬಟ್ ನಾವು ಬೆಳಿತಿಲ್ಲ ಅನ್ನೋ ಒಂದು ಮೈಂಡ್ ಸೆಟ್ಟಿಗೆ ಬರುತ್ತೆ. ಅವಾಗ ಹುಳ ಹುಳ ಎದ್ದೋಗುತ್ತೆ. ಸೊ ಯೂಶಲಿ ನಾವೊಂದು ನೆರಳು ಕೆಳಗೆ ಯೂಶಲಿ ಇಡುವಂಥದ್ದು ಪ್ರಾಕ್ಟೀಸ್ ಆಗಿರೋದು. ನೆರಳಿದ್ರೆ ಸಾಕು, ಏನು ತೊಂದರೆ ಇಲ್ಲ. ಹಾಗೆ.
ಈಗ ಇದು ಫಿಶ್ ಪಾಂಡ್ ಅಂತ ಈ ಸಿಂಪಲ್ ಆಗಿ ಮನೇಲಿ ಸಾಕ್ತಾರಲ್ಲ ಗಪ್ಪೀಸ್ ಅಂತ ಹೇಳಿ.
ಹ್ಞೂ. ಹಾಂ ಹಾಂ.
ಇದು ನಾವು ಮುಂಚೆ ಅಜೋಲಾ ಅಂತ ಮಾಡ್ಲಿಕ್ಕೆ ಮಾಡಿದ್ದು. ನಾವು ಜಿ ಕೆ ವಿ ಕೆ ಅಂತ ತಂದು ಅಜೋಲಾ ಹಾಕಿದ್ವಿ, ಅಜೋಲಾ ಬರ್ತಿದೆ, ಆ ಕಡೆ ಅಜೋಲಾನು ಕೂಡ ಇದೆ.
ಹ್ಞೂ. ಓಕೆ.
ಆ ಬಟ್ ಏನಂದ್ರೆ ಇದು ಓವರ್ ಎ ಟೈಮ್ ನಮ್ಗೆ ಒಂಚೂರು ಕೋಳಿಗಳ ಸಂಖ್ಯೆ ಕಡಿಮೆ ಮಾಡ್ಕೊಂಡ್ವಿ.
ಹ್ಞೂ
ಅವಾಗ ಬರೀ ಒಂದು ನಾಲ್ಕು ಫಿಶ್ ಮಾತ್ರ ತಂದು ಬಿಟ್ಟಿದ್ದು ಗಪ್ಪೀಸು.
ಹ್ಞೂ
ಈಗ ಸುಮಾರು ನನ್ನ ಲೆಕ್ಕ ಒಂದು ನಾನೂರಿಂದ ಐನೂರು ಆಗಿದೆ.
ಹ್ಞೂ.
ಎಲ್ಲಾ ಟೈಪು ಎಲ್ಲಾ ತರದ್ದು ಇರ್ಬೋದು, ಇಲ್ಲಿ ನೀವು ನೋಡ್ಬೋದು. ಎಲ್ಲ ವೆರೈಟೀಸ್ ಆಫ್ ಗಪ್ಪೀಸು ಅದಾಗೆ ಕ್ರಿಯೇಟ್ ಆಗಿರೋಂಥದ್ದು
ಓಕೆ. ಹ್ಞೂ, ಬರ್ತಾ ಇದೆ ನೀವೆಲ್ಲ.
ಎಲ್ಲ ಬರ್ತಿದೆ. ಆ ಮಡಕೆ ಒಂದ್ ಮಾಡಿದೀವಿ.
ಹ್ಞೂ.
ಸೊ ಅದು ಏನಾದ್ರು ಮಳೆ ಗಿಳೆ ಬಂತು ಅಂದ್ರೆ ಅದು ಒಳಗಡೆ ಹೋಗ್ಬಿಡುತ್ತೆ, ಯಾಕಂದ್ರೆ ಓವರ್ ಫ್ಲೋ ಆಗಿ ಹೋಗ್ಬಾರ್ದಲ್ವ.
ಹೋಗ್ತವೆ, ಹೌದು. ಓಕೆ.
ಆ ರೀಸನ್ ಇಂದ ಸುಮಾರು ಒಂದು ಐನೂರಕ್ಕಿಂತ ಜಾಸ್ತಿ ಗಪ್ಪೀಸು ಬಂದಿದ್ದು.
ಹ್ಞೂ ಹ್ಞೂ
ನಾವು ಇನಿಷಿಯಲಿ ತಗೊಂಡ್ಬಿಟ್ಟಿದ್ದು ಒಂದು ನಾಲ್ಕು ಹಾಗೆ.
ಹ್ಞೂ ಹ್ಞೂ ಹ್ಞೂ.
ಇದು ನಾವು ಸೆತ್ತೆ ಎಲ್ಲ ಅವಾಗವಾಗ ನಾವು ಹೊಡೆಯಲ್ಲ.
ಹಾಂ.
ಏನಕ್ಕೆ ಹೊಡೆಯಲ್ಲ ಅಂದ್ರೆ ಈ ಸೆತ್ತೆಯಲ್ಲೇ ನಮ್ಗೆ ಜೇನಕ್ಕೆ ಬೇಕಂತ ಪೋಲನ್ಸು ಜಾಸ್ತಿ ಸಿಗುವಂಥದ್ದು. ಈ ಸೆತ್ತೆಯಲ್ಲಿ ಸಿಕ್ಕಾಪಟ್ಟೆ ಸಿಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಾವು ಅಷ್ಟೊಂದಾಗಿ ಹೊಡೆಯಲ್ಲ.
ಹ್ಞೂ
ತೀರಾ ಎಕ್ಸ್ಟ್ರೀಮ್ ಆಯ್ತು ಅಂದಾಗ ನಾವು ಅದನ್ನ ಕ್ಲೀನ್ ಮಾಡ್ಕೊಂತೀವಿ, ಅದಕ್ಕೆ ಅದೇ ಗೊಬ್ಬರ ಆಗುತ್ತೆ.
ಹ್ಞೂ ಹ್ಞೂ.
ಇದು ಇದು ಇಲ್ಲಿ ಕಟ್ಟಿರೋದು ಒಂದು ಮುಜಂಟಿ ಅಂತ ಕರೀತಾರೆ. ಇದು ಮುಜಂಟಿ ಅಂತ ಒಂದು ಟೈಪ್ ಆಫ್ ಜೇನಿನ ಜಾತಿ.
ಜೇನಿನ ಜಾತಿ.
ಇದೇನಂದ್ರೆ ಆ ಇದು ಕಚ್ಚೋದಿಲ್ಲ, ಇದಕ್ಕೆ ಇದು ಸ್ಕಿ ಸಾರಿ ಚುಚ್ಚೋದಿಲ್ಲ, ಇದಕ್ಕೆ ಬಂದು ಸ್ಟಿಂಗ್ ಅನ್ನೋಂಥದ್ದು ಇರಲ್ಲ. ಇದು ಬಂದು ನೀವು ಆ ಮೇಂಟೆನೆನ್ಸ್ ಅನ್ನೋಂಥದ್ದು ಝೀರೋ ಮೇಂಟೆನೆನ್ಸ್. ನೀವು ತಗೊಂಬಂದ್ ಇಟ್ರ ಮುಗೀತು ಅಷ್ಟೇ. ಇದನ್ನ ನೀವು ಡಿವೈಡ್ ಮಾಡ್ಕೊಬೇಕಾದ್ರೆ ಡಿವೈಡ್ ಮಾಡ್ಕೊಬೋದು. ಅದು ಬಿಟ್ರೆ ಇದು ನಿಮ್ಗೆ ಏನೇ ಮೇಂಟೆನೆನ್ಸ್ ಇರೋದಿಲ್ಲ. ಇದರ ಜೇನುತುಪ್ಪ ಒಂದು ಕೆ ಜಿಗೆ ಐದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಸಾಕಷ್ಟು ವೆರೈಟೀಸ್ ಅಲ್ಲಿ ಮೂರ್ ಸಾವಿರಕ್ಕೂ ಸಿಗುತ್ತೆ, ಐದ್ ಸಾವಿರಕ್ಕೂ ಸಿಗುತ್ತೆ, ಇಪ್ಪತ್ತು ಸಾವಿರ ತನಕನೂ ಹೋಗುತ್ತೆ. ಬಟ್ ಬೇಸಿಕ್ ಆಗಿ ಮಿನಿಮಮ್ ಅಂದ್ರೂ ಇದರ ಜೇನುತುಪ್ಪ ಬಂದು ಬೇಸಿಕ್ ಪ್ರೈಸ್ ಅಲ್ಲಿ ಸಿಗ್ಬೇಕು ಅಂದ್ರೆ ಮೂರ್ ಸಾವಿರ ರೂಪಾಯಿ ಆಗುತ್ತೆ ಒಂದು ಕೆ ಜಿ ಜೇನುತುಪ್ಪ. ಇದು
ಇದು ನಿಮ್ಮಲ್ಲೇ ಇದೆಯಾ ಜೇನುತುಪ್ಪ ಇದ್ರದ್ದು?
ಆ ಈ ವರ್ಷ ನಾವು ಎಕ್ಸ್ಟ್ರಾಕ್ಟ್ ಮಾಡ್ದಂಗೆ ಕೊಟ್ಬಿಟ್ವಿ, ಈಗ ನಮ್ಮ ಹತ್ರ ಪ್ರೆಸೆಂಟ್ ಇಲ್ಲ. ಸೊ ಇದು ನೀವು ನೋಡಿದ್ರೆ ಬಹಳ ಕಡಿಮೆ ಸಿಗೋದು ಇದರಲ್ಲಿ ಜೇನುತುಪ್ಪ. ನಿಮ್ಗೆ ಒಂದು ಮುನ್ನೂರಿಂದ ನಾನ್ನೂರು ಗ್ರಾಮ್ ಸಿಗ್ಬೋದೇನೋ ಅಷ್ಟೇ ಒಂದು ವರ್ಷಕ್ಕೆ. ಬಟ್ ನಿಮ್ಗೆ ಮೇಂಟೆನೆನ್ಸ್ ಅನ್ನೋದೇ ಇರಲ್ಲ. ಇದು ಬಂದು ಎದ್ದೋಗೋದು ಮಾಡೋದು, ಸ್ವ್ಯಾಮ್ ಆಗೋಂಥ ಕೇಪಬಿಲಿಟಿ ಬಂದು ಇದಕ್ಕೆ ಬಹಳ ಕಡಿಮೆ. ಸೊ ಈ ಬಾಕ್ಸು ಈಗ ಒಂದ್ ವೇಳೆ ಏನು ಕಚ್ಚಬಾರ್ದಪ್ಪ, ನನಗೆ ಚುಚ್ಚಬಾರ್ದು, ನಾನೇನು ಅದಕ್ಕೆ ಹತ್ರ ಮುಟ್ಟಬಾರ್ದು, ಬಟ್ ಆದ್ರೆ ಪಾಲಿನೇಷನ್ ಯೂಸ್ ಆಗ್ಬೇಕು ಅನ್ನೋಂಥವ್ರು ಈ ರೀತಿಯಾದ ಪೆಟ್ಟಿಗೆಗಳನ್ನ ನೀವು ಇಟ್ಕೊಬೋದು. ಇದು ಬಂದು
ಇದು ನಿಮ್ಮಲ್ಲಿ ಪೆಟ್ಟಿಗೆ ಎಕ್ಸ್ಟ್ರಾ ಬೇಕಂದ್ರೆ ಸಿಗುತ್ತಾ ಇದು?
ಇದು ನಮ್ಮಲ್ಲಿ ಬಹಳ ಇದೆ, ನಮ್ಮಲ್ಲಿ ಸಿಗುತ್ತೆ. ನಾವು ಇಲ್ಲಿ ಇಟ್ಟಿಲ್ಲ ಈ ಪ್ಲೇಸ್ ಅಲ್ಲಿ. ನಮ್ಮ ತುಮಕೂರಲ್ಲಿ ಸುಮಾರು ನಮ್ಗೆ ಇಪ್ಪತ್ತೆಂಟು ಲೊಕೇಶನ್ಸ್ ಇದೆ.
ಓಕೆ
ಇದು ನಮ್ಮ ಬೇಸ್ ಲೊಕೇಶನ್. ಯಾಕಂದ್ರೆ ಇಲ್ಲಿ ಕರಡಿ ಇರೋದ್ರಿಂದ ನಾವು ಸಾಕಷ್ಟು ಮಾಡ್ಲಿಕ್ಕಾಗಲ್ಲ. ನಮ್ಗೆ ಇಪ್ಪತ್ತೆಂಟು ಲೊಕೇಶನ್ ಇದೆ. ಬೇರೆ ಲೊಕೇಶನ್ಗಳೆಲ್ಲಾನು ನಾವು ಸಾಕಷ್ಟು ಇದನ್ನ ಮಾಡಿದೀವಿ. ಇದು ನಿಮ್ಗೆ ಚುಚ್ಚ ಚುಚ್ಚಲ್ಲ, ಇದು ಬಂದು ನಿಮ್ಗೆ ಯಾವುದೇ ರೀತಿ ಅಪಾಯ ಅನ್ನೋದು ಮಾಡಲ್ಲ. ಬಹಳ ಈಸಿ ಮೇಂಟೆನೆನ್ಸ್ ಅನ್ನೋದು zero maintenance, zero maintenance. But ನಿಮ್ಗೆ ಪಾಲಿನೇಷನ್ ಬಂದು ಬಹಳ ಚಿಕ್ಕ ಚಿಕ್ಕ ಹೂಗಳ, ಮಾವಿನ ಹೂವೆಲ್ಲ ಬರುತ್ತಲ್ಲ, ಮಾವುಗೆಲ್ಲಾನು ನಮ್ಮ ಈ ತುಪ್ ಈ ಜೇನು ಹೋಗೋದಕ್ಕಿಂತ ಹೆಚ್ಚಾಗಿ ಇದು ಹೋಗುತ್ತೆ. ಆಮೇಲೆ ಈ ತೊಗರಿ ಹಾಕ್ತಿರಲ್ಲ, ತೊಗರಿ, ಆ ಆಮೇಲೆ ಚಿಕ್ಕ ಚಿಕ್ಕ ಹೂವುಗಳು ಯಾವ್ದಿರುತ್ತೋ ಅದರಲ್ಲಿ ಹೋಗುತ್ತೆ. ಮೆಡಿಸಿನಲ್ ವ್ಯಾಲ್ಯೂಸ್ ಸಿಕ್ಕಾಪಟ್ಟೆ ಇರುತ್ತೆ, ಯಾಕಂದ್ರೆ ಚಿಕ್ಕ ಚಿಕ್ಕ ಹೂಗಳಿಗೆ ಹೋಗೋದ್ರಿಂದ. ಪಾಲಿನೇಷನ್ಗೂ ಕೂಡ ಅಷ್ಟೇ, one of the vigorous pollinator ಇದು. ಸೊ ತುಪ್ಪ ಬಹಳ ಕಡಿಮೆ ಸಿಗುವಂಥದ್ದು ಬಿಟ್ರೆ ಪ್ರತಿಯೊಂದರಲ್ಲೂ ಉಪಯೋಗ ಇದೆ. ಅಂಡ್ ಆ ಸಿಗುವಂಥ ತುಪ್ಪ ಕೂಡ ಅಮೃತ ಇದ್ದ ಅಷ್ಟು ಕಾಸ್ಟ್ಲಿ ಅದು.
ಓಕೆ.
ಮಿನಿಮಮ್ ಮೂರ್ ಸಾವಿರದಿಂದ ಸ್ಟಾರ್ಟ್ ಆಗಿ ಇಪ್ಪತ್ತು ಸಾವಿರ ತನಕನೂ ಮಾರ್ತಾರೆ ದೊಡ್ಡ ದೊಡ್ಡ ಕಂಪನಿಗಳೆಲ್ಲನೂ.
ನನಗೆ ಈ ಬಾಕ್ಸ್ ಕೂಡ ಬೇಕಂದ್ರೆ ನಿಮ್ಮಲ್ಲಿ ಸಿಗುತ್ತೆ, ಅವೈಲಬಲ್ ಇದೆ.
ಯಾ ಈ ಬಾಕ್ಸ್ ಕೂಡ ನಮ್ಮಲ್ಲಿ ಸಿಗುತ್ತೆ.
ಈ ಬಾಕ್ಸ್ಗೆ ಏನು ರೇಟ್ ಆಗುತ್ತೆ ಚರಣ್?
ಇದು ನಿಮಗೆ ಬಾಕ್ಸು ಹುಳ ಎಲ್ಲ ಸೇರಿ, ಸ್ಟ್ಯಾಂಡ್ ಅಂತ ಏನು ಬರಲ್ಲ, ಬಾಕ್ಸು ಹುಳ ಸೇರಿ ನಿಮಗೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಇದು ಏನಕ್ಕೆ ಒಂಚೂರು ಕಾಸ್ಟ್ಲಿ ಇದೆ ಅಂದ್ರೆ ಇದನ್ನು ನಾವು ಡಿವೈಡ್ ಮಾಡೋಕ್ಕಾಗ ಡಿವೈಡ್ ಫೀಡಿಂಗ್ ಮಾಡೋಕ್ಕಾಗಲ್ಲ. ಇದು ಈಗ ಏನಾಗುತ್ತೆ ಅಂದ್ರೆ ಒಂದು ಫೀಡ್ ಮಾಡ್ತೀವಿ, ಅದನ್ನ ಫೀಡ್ ತಿನ್ಕೊಂಡು ಹುಳ ಬೇಗ ಡೆವಲಪ್ ಆಗುತ್ತೆ. ಡೆವಲಪ್ ಆದಂಗ ಆದಂಗ ನಾವು ಅದನ್ನ ಡಿವೈಡ್ ಮಾಡ್ಕೊಂಡು ಮಾಡ್ಕೊಂಡು ಜಾಸ್ತಿ ಹುಳ ಜಾಸ್ತಿ ಬಾಕ್ಸ್ಗಳನ್ನ ಮಾಡೋದಕ್ಕೆ ಆಗಲ್ಲ. ವರ್ಷಕ್ಕೆ ಒಂದೇ ಒಂದು ಬಾರಿ ಅಷ್ಟೇ ಇದಕ್ಕೆ ನಾವು ಡಿವೈಡ್ ಮಾಡ್ಬೋದು. ಇನ್ನು ಅದಕ್ಕೆ ಫೀಡಿಂಗ್ ಮೆಕ್ಯಾನಿಸಮ್ ಅನ್ನೋದು ನಮ್ಮ ಇಂಡಿಯಾದಲ್ಲಿ ಇಲ್ಲ. ಸೊ ಹಾಗೆ ಅದರಿಂದ ಇದು ಒಂಚೂರು ಕಾಸ್ಟ್ಲಿ ಇರುತ್ತೆ ಯಾವಾಗ್ಲೂ. ಬಟ್ ನಿಮಗೆ ಮೇಂಟೆನೆನ್ಸ್ ಇರೋದಿಲ್ಲ, ನಿಮ್ಗೆ ಹುಳ ಎದ್ದು ಹೋಗಲ್ಲ ಹೊರಗೆ ಅಷ್ಟು ಈಸಿಯಾಗಿ. ಸೊ ಆರಾಮಾಗಿ ನೀವು ಕಡಿಮೆ ಕ್ವಾಂಟಿಟಿಯಲ್ಲಿ ಸುಮ್ಮನೆ ನಮ್ಗೆ ಹನಿ ಒಳ್ಳೆ ಹನಿ ಬೇಕು, ಎಲ್ಲಿ ಬೇಕಾದ್ರೂ ಇಟ್ಕೊಬೋದು.
ಅಂದ್ರೆ ಇದನ್ನ ಮನೆಯಲ್ಲಿ ಬೇಕಾದ್ರೂ ಇಟ್ಕೊಂಬೋದಲ್ಲ ಅವ್ರು, ಇದ್ರದ್ದು ಏನೇ ತೊಂದರೆ ಇಲ್ಲ ಅಂದಾಗ ನಮ್ಮ ಮನೆ ಒಳಗಡೆ ಬೇಕಾದ್ರೂ ಇದನ್ನ ನಾವು
ಮನೆ ಒಳಗಡೆ ಅಲ್ಲ, ಹೊರಗಡೆ ಹೋಗಿ ಬರ್ಬೇಕಲ್ಲ, ಮನೆ ಎಲ್ಲೋ ಒಂದ್ ಕಡೆ ಒಂದ್ ಮನೆ ಮೂಲೆಯಲ್ಲಿ ಸಾಕು ಅಂತ ಅದು ಅದ್ರಲ್ಲಿ ಇಟ್ಕೊಬೋದು.
ಅಂದ್ರೆ ಹೊರಗಡೆ ಅವಾಗ ಅಂದ್ರೆ ಈ ಒಳಗಡೆ ಈ ತರ ಮೂಲೆಯಲ್ಲಿ ಹೊರಗಡೆ ಒಟ್ನಾಗೆ ಅವು ಹೋಗಿ ಬರೋರು.
ಹೌದು, ನೀವು ಮನೆಗಳಲ್ಲೆಲ್ಲ ನೋಡಿರ್ಬೋದು ಯೂಶಲಿ ಕೇಬಲ್ ಒಳಗೆ, ಆ ಸಂಧಿ ಒಳಗೆ, ಈಗ ಆ ಬಿದಿರು ಇದಲ್ಲ, ಆ ಬಿದಿರೊಳಗುನು ಇದೆ, ಆ ಬಿದಿರು ನೆ ಘನ ಇದೆಯಲ್ಲ ಅದ್ರ ಒಳಗುನು ಕೂಡ ಇದೆ ಅದು.
ಹಾ. ಹ್ಮ್ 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 ಹ್ಮ್.
ಅದಕ್ಕೆ ನಾವು ಅದು ಹೋದ್ಮೇಲೆ ಅಲ್ಲಿಂದ ತೆಗೆದೇ ಅಲ್ಲ ನಾವು ಅದನ್ನ, ಆ ರೀತಿ ಇರುತ್ತೆ. ಇದು ಯೂಶಲಿ ನಾವು ಟೀ ಕುಡ್ಡಲ್ಲೇ ಮಾಡ್ತೀವಿ, ಅದಕ್ಕೆ ಅದು ಒಂದು ರೀಸನ್ ನಾವು ಒಂಚೂರು ಕಾಸ್ಟ್ ಬರೋಕ್ಕೆ. ಯಾಕಂದ್ರೆ ಇದು ಎನಿ ಟೈಮ್ ಇದ್ಬಿಡುತ್ತಲ್ಲ, ಅದರಲ್ಲಿ ಹುಳ ಇದ್ದೋಗಂತ ಕಾನ್ಸೆಪ್ಟ್ ಇಲ್ಲ, ಫ್ರೇಮ್ ಅಂತ ಕಾನ್ಸೆಪ್ಟ್ ಇಲ್ಲ ಇದರಲ್ಲಿ. ಸೊ ಅದರಿಂದ ನಾವು ಅದರಲ್ಲೇ ಇಟ್ಟಿರೋದು.